ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Swathi Nagraj. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ. ಅದರಲ್ಲೂ ಇವತ್ತು ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ತ್ಮೂರನೇ ಆರಾಧನಾ ಮಹೋತ್ಸವ ಇರೋದ್ರಿಂದ ಸ್ವಲ್ಪ ಬೇಗ ಪೂಜೆನ ಮುಗಿಸೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಗುರು ರಾಘವೇಂದ್ರ ಸ್ವಾಮಿಗಳನ್ನು ಕಲಿಯುಗದ ಕಾಮಧೇನು ಅಂತ ಅಂತಾರೆ. ಅದು ನಿಜವಾಗ್ಲೂ ಕಲಿಯುಗದ ಕಾಮಧೇನುನೇ ಸಹ. ಎಷ್ಟರ ಮಟ್ಟಿಗೆ ಗುರು ರಾಘವೇಂದ್ರ ಸ್ವಾಮಿಗಳು ಕಲಿಯುಗದ ಕಾಮಧೇನು ಅಂತ ಅಂದರೆ, ನಮಗೆ ಯಾವುದೇ ರೀತೀಲಿ ಯಾವುದೇ ಟೈಮಲ್ಲಿ ಯಾರು ಎಷ್ಟೇ ಏನೇ ಮನಸ್ಸಿಗೆ ನೋವು ಮಾಡಿದ್ರೂ, ನಮ್ಗೆ ಎಷ್ಟೇ ಬೇಜಾರಾಗಿದ್ರೂ ಒಂದು ಕ್ಷಣದಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನು ನೆನೆದರೆ ಸಾಕು, ಆ ಕ್ಷಣದಲ್ಲಿ ನಮಗಿರೋ ದುಃಖ, ನೋವು, ಕಷ್ಟ ಎಲ್ಲದನ್ನು ಸಹ ನಾವು ಮರೆತು ಆ ಕ್ಷಣಕ್ಕೆ ನಾವು ಖುಷಿನ ಪಡ್ತೀವಿ. ಅದೇ ರೀತಿಯಾಗಿ ನೀವು ಸಹ ಏನಾದರೂ ನಿಮ್ಮ ಮನಸ್ಸಿಗೆ ಯಾವುದಾದ್ರೂ ಒಂದು ಟೈಮಲ್ಲಿ ಬೇಜಾರಾಗಿದ್ದರೆ, ಯಾರಿಂದನಾದರೂ ಒಂದು ಸ್ವಲ್ಪ ಬೇಜಾರಾಯಿತು ಅಂತ ಅನಿಸಿದ್ರೆ, ಸುಮ್ಮನೆ ಅವ್ರ ಬಗ್ಗೆ ಮನಸ್ಸಲ್ಲಿ ಬೇಜಾರು ಮಾಡಿಕೊಂಡು ಅವ್ರ ಬಗ್ಗೆ ಮಾತಾಡೋದಕ್ಕಿಂತ ನಾವು ಆ ಟೈಮಲ್ಲಿ ದೇವರಿದ್ದಾನೆ ಅನ್ನೋ ಒಂದು ನಂಬಿಕೆನ ಇಟ್ಟು ರಾಘವೇಂದ್ರ ಸ್ವಾಮಿಗಳನ್ನು ನೆನೆದರೆ ಸಾಕು. ಆ ಕ್ಷಣದಲ್ಲಿ ಬಂದಿರೋ ಕಷ್ಟ ಆಗಲಿ, ಬೇಜಾರಾಗಲಿ, ನೋವಾಗಲಿ ಒಂದು ಕ್ಷಣದಲ್ಲಿ ಮಾಯ ಆಗುತ್ತೆ. ಅದೇ ರೀತಿ ನನಗೆ ಯಾವುದಾದ್ರೂ ಬೆ ಟೈಮಲ್ಲಿ ಬೇಜಾರಾದಾಗ ನಾನು ರಾಘವೇಂದ್ರ ಸ್ವಾಮಿಗಳನ್ನು ಮನಸ್ಸಲ್ಲಿ ನೆನೆಸ್ತೀನಿ. ಯಾವುದೇ ಕಾರಣಕ್ಕೂ ನಮಗೆ ಬೇಜಾರಾಗಿರೋರನ್ನ ನಾವು ಯಾವತ್ತೂ ಮನಸ್ಸಲ್ಲಿ ಬೇ ಬೈಯೋದಾಗಲಿ, ಅವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದಾಗಲಿ ಏನೂ ಮಾಡೋಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ನಾವು ಇವತ್ತು ಅವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಿದ್ರೆ ದೇವರು ಅನ್ನೋನೊಬ್ಬ ಮೇಲೆ ಇದ್ದು ನೋಡ್ತಾ ಇರ್ತಾನೆ ಅಂತ ಅಂತಾರೆ. ನಾಳೆ ದಿನ ನಮಗೂ ಸಹ ಅದೇ ರೀತಿಯಾಗಿ ಬೇರೆ ಇನ್ನೊಬ್ಬರು ಯೋಚನೆ ಮಾಡೋ ಥರ ಆಗಬಾರ್ದು. ಅದಕ್ಕೋಸ್ಕರ ನಾವು ಇನ್ನೊಬ್ಬರಿಗೆ ಒಳ್ಳೇದು ಮಾಡಿದ್ರೆ ನಮಗೆ ಇನ್ನೊಬ್ಬರು ಒಳ್ಳೆಯವ್ರು ಮಾಡೋರು ಇದ್ದೇ ಇರ್ತಾರೆ. ಅದಕ್ಕೋಸ್ಕರ ನಾನು ಯಾವತ್ತೂ ಯಾರಿಗೂ ಯಾವುದೇ ರೀತಿಯಾಗಿ ಮನಸ್ಸನ್ನು ನೋವು ಮಾಡೋದಾಗಲಿ ಬೈಯೋದಾಗಲಿ ಏನು ಮಾಡೋಕ್ಕೆ ಇಷ್ಟಪಡಲ್ಲ. ಯಾವುದೇ ಸಮಸ್ಯೆ ಬಂದ್ರೂ ಆ ಟೈಮಲ್ಲಿ ನಾನು ರಾಘವೇಂದ್ರ ಸ್ವಾಮಿಗಳನ್ನು ನೆನೆಸ್ಕೋತೀನಿ, ಮನಸ್ಸಲ್ಲಿ ಆರಾಧಿಸ್ತೀನಿ. ನನಗೆ ಬಂದಿರುವಂತಹ ನೋವು, ಬೇಜಾರು ಎಲ್ಲ ಆ ಕ್ಷಣದಲ್ಲೇ ಮಾಯ ಆಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆನೇ ನನಗೆ ಯೋಚನೆ ಸ್ಟಾರ್ಟ್ ಆಗುತ್ತೆ. ಯಾವ ರೀತಿಯಾಗಿ ನಾನು ರಾಘವೇಂದ್ರ ಸ್ವಾಮಿಗಳನ್ನು ನೋಡ್ತೀನಿ, ಯಾವತ್ತು ನನಗೆ ಅವ್ರ ದರ್ಶನ ಭಾಗ್ಯ ಸಿಗುತ್ತೆ, ನಾನು ಯಾವತ್ತು ಮಂತ್ರಾಲಯಕ್ಕೆ ಹೋಗ್ತೀನಿ, ಇದ್ರ ಬಗ್ಗೆನೇ ಯೋಚನೆ ಸ್ಟಾರ್ಟ್ ಆಗುತ್ತೆ. ಆವಾಗ ಆಗಿರೋದು ನೋವು, ಬೇಜಾರು ಎಲ್ಲ ನನಗೆ ಮರ್ತೇ ಹೋಗಿರುತ್ತೆ. ಅದೇ ರೀತಿ ನೀವು ಸಹ ನಿಮಗೆ ಏನಾದರೂ ಬೇಜಾರಾಗಿದೆ ಅಂತ ಅಂದರೆ ಆ ಕ್ಷಣದಲ್ಲಿ ನೀವು ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ರಿ ಸಾಕು. ಮನಸ್ಸಲ್ಲಿ ಅವ್ರನ್ನ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಎರಡು ಮೂರು ಸಲ ಪಠಿಸಿ ಸಾಕು. ಆ ಕ್ಷಣದಲ್ಲಿ ಆಗಿರುವಂತಹ ನೋವು, ಬೇಜಾರು ಎಲ್ಲ ಮರ್ತೇ ಹೋಗುತ್ತೆ. ಮತ್ತು ರಾ ನಮಗೆ ಬೇಜಾರಾಗಿದ್ದಾಗ ರಾಘವೇಂದ್ರ ಸ್ವಾಮಿಗಳ ಹಾಡು ಕೇಳೋದಾಗಲಿ, ಅವ್ರದ್ದು ವಿಡಿಯೋ ನೋಡೋದಾಗಲಿ, ಇಲ್ಲ ಅವ್ರದ್ದು ಜಪ ಮಾಡೋದಾಗಲಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಈ ರೀತಿಯಾಗಿ ನಾವು ಅವರನ್ನ ನೆನೆಸ್ತಾ ಇದ್ದರೆ ನಮಗೆ ಇರುವಂತಹ ಬೇಜಾರಾಗಲಿ ದುಃಖ ಆಗಲಿ ಎಲ್ಲ ಮರ್ತೇ ಹೋಗುತ್ತೆ. ಇವತ್ತು ಗುರುಗಳ ಆರಾಧನೆ ಇರೋದ್ರಿಂದ ನಾನು ಬೇಗ ಪೂಜೆನ ಮಾಡಿ ಅವ್ರದ್ದು ಫೋಟೋನೆಲ್ಲ ತೆಗೆದು ಕ್ಲೀನ್ ಮಾಡಿ ಒರೆಸಿ ಗಂಧದಲ್ಲಿ ಅಲಂಕಾರನ ಸ್ಟಾರ್ಟ್ ಮಾಡಿದೆ. ಅಲಂಕಾರ ಎಲ್ಲ ಮುಗಿಸಿ ಹೂವಲ್ಲಿ ಅಲಂಕಾರ ಎಲ್ಲ ಮಾಡಿದ ನಂತರ ಇಲ್ಲಿ ಹಣ್ಣಿತ್ತು, ಹಾಗಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಪೈನಾಪಲ್ ಕೇಸರಿ ಭಾತ್ನ ಮಾಡೋಣ ಅಂತ ಅಂದ್ಕೊಂಡು ನೈವೇದ್ಯಕ್ಕೆ ಹಣ್ಣ ಕಟ್ ಮಾಡಿ ಪೈನಾಪಲ್ ಕೇಸರಿ ಭಾತ್ನ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ನನಗೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ಎಷ್ಟು ಇಷ್ಟ ಅಂತಂದರೆ, ನನಗೆ ಯಾವುದೇ ಕ್ಷಣದಲ್ಲೂ ನಾನು ಒಬ್ಬಳೇ ಇದ್ದಾಗಾದ್ರೂ ಅವ್ರದ್ದು ಹಾಡು ಕೇಳೋದಾಗಲಿ, ಇಲ್ಲ ಅವ್ರದ್ದು ವಿಡಿಯೋ ನೋಡೋದಾಗಲಿ, ಅವ್ರದ್ದು ಮೂವಿಗಳು ನೋಡೋದಾಗಲಿ, ಇಲ್ಲ ರಾಘವೇಂದ್ರ ಸ್ವಾಮಿಗಳ ಮಂತ್ರನ ಜಪಿಸೋದಾಗಲಿ, ಈ ರೀತಿಯಾಗಿ ನಾನು ಬೇ ಆಗಿರೋ ಬೇಜಾರನ್ನೆಲ್ಲ ಕಳ್ಕೊಳ್ತೀನಿ. ಸಹ ಅವ್ರದ್ದು ನಾನು ಜ ಸದಾ ನೆನಪು ಮಾಡ್ಕೊಳ್ಳೋದ್ರಿಂದ ನನಗೆ ಅವರು ನನ್ನ ಜೊತೆ ಇದ್ದಾರೆ, ಅವ್ರ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತೆ ಅನ್ನೋ ರೀತೀಲಿ ನಾನು ಅವರನ್ನ ನೆನೆಸ್ತಾ ಇರ್ತೀನಿ. ಇಲ್ಲಿ ಕೇಸರಿ ಭಾತ್ನು ಸಹ ರಾಘವೇಂದ್ರ ಸ್ವಾಮಿಗಳಿಗೆ ಮಾಡಿದೆ ನಾನು. ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿದ ನಂತರ ನಾನು ನೈವೇದ್ಯನ ಇಟ್ಟು ರಾಘವೇಂದ್ರ ಸ್ವಾಮಿಗಳ ಹತ್ರ ಪೂಜೆನ ಮಾಡಿ ಲಾಸ್ಟಲ್ಲಿ ನಾನು ಪೂಜೆ ಮಾಡಿ ಸ್ಟಾರ್ಟಿಂಗ್ ಪೂಜೆ ಮಾಡೋ ಟೈಮಲ್ಲೇ ರಾಘವೇಂದ್ರ ಸ್ವಾಮಿಗಳು ನನಗೆ ಹೂ ಪ್ರಸಾದನ ಕೊಟ್ಟರು. ಆದರೆ ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸಿಲ್ಲ. ನ ಎಷ್ಟು ಮಟ್ಟಿಗೆ ರಾಘವೇಂದ್ರ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ ಅಂತ ಅಂದರೆ, ನಾವು ಯಾವುದೇ ಕ್ಷಣದಲ್ಲಿ ಬೇಜಾರಾಗಿರೋ ವಿಷಯನ ಅವ್ರ ಹತ್ರ ಮನಸ್ಸಲ್ಲಿ ಮಾತಾಡಿಕೊಂಡ್ರೆ ಆ ಕ್ಷಣದಲ್ಲಿ ನಮಗಿರೋ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ಆ ಮಟ್ಟಿಗೆ ನಮ್ಮ ಹತ್ರ ಅವರು ಇದ್ದಾರೆ ಅಂತ ನಾವು ನಂಬ್ಕೋತೀವಿ. ನಿಮಗೂ ಸಹ ಈ ರೀತಿ ಆದಾಗ ನೀವು ಸಹ ರಾಘವೇಂದ್ರ ಸ್ವಾಮಿಗಳನ್ನ ಒಂದು ಸಲ ನೆನೆಸಿ ನೀವೇ ಅನ್ಕೋತೀರ, ಹೌದು ರಾಘವೇಂದ್ರ ಸ್ವಾಮಿಗಳು ಇರೋದು ನಿಜ ಅಂತ. ನೀವು ಸಹ ಅವ್ರನ್ನ ನಂಬಿ ಅವ್ರನ್ನ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಾನಿಲ್ಲಿ ನೈವೇದ್ಯಕ್ಕೆ ಪೈನಾಪಲ್ನ ಚ ಕ್ಲೀನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ತುಪ್ಪದಲ್ಲಿ ಪೈನಾಪಲ್ನ ಒಂದು ಸಲ ಚೆನ್ನಾಗಿ ಫ್ರೈ ಮಾಡಿ, ಅದು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆದ ನಂತರ ನಾವು ಅದಕ್ಕೆ ಮೊದಲಿಗೇನೆ ನಾನು ಪೈನಾಪಲ್ನ ಫ್ರೈ ಮಾಡೋಕ್ಕಿಂತ ಮುಂಚೆನೇ ದ್ರಾಕ್ಷಿನ ಮತ್ತು ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ. ಮತ್ತು ರವೆನೂ ಸಹ ತುಪ್ಪದಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡು ಆಮೇಲೆ ಪೈನಾಪಲ್ನ ತುಪ್ಪದಲ್ಲಿ ರೆಡಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಮತ್ತು ಕಲರ್ನ ಫುಡ್ ಕಲರ್ನ ಹಾಕಿ ಸ್ವಲ್ಪ ಕುದಿಸಿದ ನಂತರ ಪೈನಾಪಲ್ಲು ಚೆನ್ನಾಗಿ ಬೆಂದ ನಂತರ ನಾವಿಲ್ಲಿ ರವೆನ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ರವೆನ ಹಾಕ್ಬಿಟ್ಟು ಅದು ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕಬೇಕು. ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಲಾಸ್ಟಿಗೆ ಸಕ್ಕರೆನ ಹಾಕಬೇಕು. ಯಾಕಂತಂದರೆ ಸ್ಟಾರ್ಟಿಂಗೇ ಸಕ್ಕರೆ ಹಾಕಿದ್ರೆ ಅದು ಪೈನಾಪಲ್ಲು ಆಗಿರೋದ್ರಿಂದ ಮತ್ತು ರವೆ ಕೇಸರಿ ಬಾತಿಗೆ ಅಂಟಂಟು ಸ್ಟಾರ್ಟ್ ಆಗುತ್ತೆ, ಚೆನ್ನಾಗಿ ಬೇಯೋದಿಲ್ಲ. ಲಾಸ್ಟಲ್ಲಿ ರವೆ ಎಲ್ಲ ಬೆಂದ ನಂತರ ನಾವು ಕೇ ಸಕ್ಕರೆನ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಕೇಸರಿ ಬಾತಿಗೆ. ನಾನು ಕೇಸರಿ ಬಾತು ರೆಡಿ ಆದ ನಂತರ ರಾಘವೇಂದ್ರ ಸ್ವಾಮಿಗಳಿಗೆ ನೈವೇದ್ಯಕ್ಕೆ ಇಟ್ಟು ರಾಘವೇಂದ್ರ ಸ್ವಾಮಿಗಳ ಪೂಜೆನ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ರಾಘವೇಂದ್ರ ಸ್ವಾಮಿಗಳ ಪೂಜೆನ ಸ್ಟಾರ್ಟ್ ಮಾಡ್ತಿದ್ದಂಗೆ ನಾನು ಅವ್ರ ಹತ್ರ ಕೇಳ್ಕೊತಿದ್ದೆ, ಯಾವಾಗ ನನಗೆ ನಿಮ್ಮನ್ನು ಮಂತ್ರಾಲಯದಲ್ಲಿ ಬಂದು ದರ್ಶನ ಭಾಗ್ಯ ಸಿಗುತ್ತೆ, ಯಾವಾಗ ನಿಮ್ಮ ಆಶೀರ್ವಾದ ಸಿಗುತ್ತೆ, ಆದಷ್ಟು ಬೇಗ ನನಗೆ ನಿಮ್ಮ ದರ್ಶನ ಭಾಗ್ಯ ಮಂತ್ರಾಲಯದಲ್ಲಿ ಮಂತ್ರಾಲಯದಲ್ಲಿ ಸಿಗಲಿ ಅಂತ ಬೇಡ್ಕೋತಿದ್ದೆ. ಹಾಗೆ ಬೇಗ ನನಗೆ ಮಂತ್ರಾಲಯಕ್ಕೆ ಹೋಗಿ ಅವ್ರನ್ನ ನೋಡೋವಷ್ಟು ಅನುಗ್ರಹ ಆಗಲಿ ಅಂತ ರಾಘವೇಂದ್ರ ಸ್ವಾಮಿಗಳನ್ನ ಕೇಳ್ಕೊತಾ ನಾನು ಪೂಜೆನ ಮುಂದುವರಿಸ್ದೆ.
ಬಂದವ ಕಳೆಯುವ ಭಕ್ತಿಯ ತಿಳಿಸುವ ಭಾನುವೇ ರಾಘವೇಂದ್ರ. ಪಂಚಮುಖ ಹನುಮಂತನಿಗೆ ಸಿಂಹಾಸನ ನಿಮ್ಮ ಹೃದಯ. ಅಂತರಂಗದಲ್ಲಿ ಬಂದಿರುವ ಜ್ಞಾನಮೂರ್ತಿಯ ಭಯ. ಸಂಚಲ ತೀರ್ಸುವ ಚಲನವ ಬಿಡಿಸುವ ಸದ್ಗುರು ರಾಘವೇಂದ್ರ. ಮಂದರಗಿರಿಯನ ಎತ್ತಿದ ಮಗುವಿನ ದಾಸರೇ ಪೂರ್ಣಚಂದ್ರ. ಸಂಚಲ ತೀರ್ಸುವ ಚಲನವ ಬಿಡಿಸುವ ಸದ್ಗುರು ರಾಘವೇಂದ್ರ. ಮಂದರಗಿರಿ
ಪೂಜೆ ಎಲ್ಲ ಮುಗಿದ ನಂತರ ಎಲ್ಲರೂ ಸಹ ತಿಂಡಿ ತಿಂದ್ವು. ತೇಜುನ ಸ್ಕೂಲಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ದೆ. ನಾನು ಸಹ ರೆಡಿಯಾಗಿ ಕೆಲ್ಸಕ್ಕೆ ಹೋದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ.